ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಇಒ ಮತ್ತು ಎಡಿಎಲ್ ಮತ್ತು ಆರ್ ಐ ಸಮಕ್ಷಮದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆತಂದು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡುವ ಮುಖಾಂತರವಾಗಿ ಇವತ್ತು ತೊಂಬತ್ತೆರಡು ಅಪ್ಲಿಕೇಶನ್ಗಳನ್ನ ಇವತ್ತು ನಾವು ಸ್ವೀಕಾರ ಮಾಡಿದ್ವಿ. ಅದರಲ್ಲಿ ಒಂಬತ್ತು ಅಪ್ಲಿಕೇಶನ್ ಅನ್ನ ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡಿದ್ವಿ. ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ಲೇ ಸ್ಪಾಟ್ ಅಲ್ಲಿ ಅಪ್ಲೋಡ್ ಮಾಡ್ಕೊಂಡಿದ್ವಿ. ಕೆಲವನ್ನ ಎಂಟು ದಿವಸಗಳ ಕಾಲ ನಲವತ್ತು ಅಪ್ಲಿಕೇಶನ್ ಅನ್ನ ಎಂಟು ದಿವಸ ನಾವು ಟೈಮ್ ಕೇಳಿದ್ವಿ. ಮಿಕ್ಕಿದ ಉಳಿದ ಒಂದು ನಲವತ್ತು ಅಪ್ಲಿಕೇಶನ್ ಅನ್ನ ನಮಗೆ ಒಂದು ತಿಂಗಳು ಅಥವಾ ಮೂರು ತಿಂಗಳೊಳಗಡೆ ನಾವು ಟೈಮ್ ಕೇಳಿದ್ವಿ. ಓಕೆ, ನಾವು ಟೈಮ್ ಕೇಳಿದ್ವಿ. ಸೊ ಅದರಿಂದ ಇದು ವಿಭಾಗವನ್ನು ಮಾಡಿ ಎಷ್ಟೆಷ್ಟು ಅಪ್ಲಿಕೇಶನ್ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ ಬಂದಿದೆ ಅಂತ ಒಂದು ತಿಂಗಳ ಒಳಗೆ ಟಾರ್ಗೆಟ್ ಕೊಟ್ಟವರಿಗೆ ನನಗೆ ವಾಪಸ್ ಕೊಡ್ತಾರೆ. ಎಷ್ಟು ಕ್ಲಿಯರ್ ಮಾಡಿದ್ರೆ ಅಂತ ವಾಪಸ್ ಕೊಡ್ತಾರೆ. ಸಾಕಷ್ಟು ವಿಚಾರಗಳು ಬಂದಾಗ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಶೌಚಾಲಯ ಇಲ್ಲ ಅಂತ ಬಂದಿದೆ. ಅವ್ರು ಈ ಕೂಡಲೇ ಪಿ ಡಿ ಅವರ ಒಂದು ಇದರಲ್ಲಿ ಈಗ ಚೆನ್ನಾಗಿ ಕೆಲಸ ಮಾಡ್ತಾರೆ ಪಿ ಡಿ ಅವರು. ಅವರ ಒಂದು ಇದರಲ್ಲಿ ಮಾಡ್ಕೊಳ್ಳಿಕ್ಕೆ ನಾನು ಆಪ ಒಂದು ಆದೇಶವನ್ನು ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಇವತ್ತು ಏನು ಅಪ್ಲಿಕೇಶನ್ ಸಕ್ಸಸ್ ಆಗಿದ್ದಾವೆ. ಸೊ ಮುಂದಿನ ಪಂಚಾಯತಿಯನ್ನ ನಾವು ಹನ್ನೆರಡನೇ ತಾರೀಕು ದೇವರಾಯ ಸಮುದ್ರಕ್ಕೆ ನಮ್ಮ ಪಲಾಯನ ಹೋಗ್ತಾ ಇದೀವಿ. ಈ ಮಾಧ್ಯಮ ಮುಖಾಂತರ ನಾನು ಕೇಳಿಕೊಳ್ಳೋದಂದ್ರೆ, ಸಾಕಷ್ಟು ಜನ ಸಾರ್ವಜನಿಕರು ತಮಗಿರ್ತಕ್ಕಂಥ ತೊಂದರೆಗಳನ್ನ, ಕೊರತೆಗಳನ್ನ ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ನೀವು ಅಲ್ಲಿ ವೇಟ್ ಮಾಡೋ ಬದಲು ನಾನು ಅಧಿಕಾರಿ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ದಯವಿಟ್ಟು ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ ಮಾಡ್ಕೊಳ್ಳಿ. ನಾನು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ನಮ್ಮೆಲ್ಲ ಅಧಿಕಾರಿ ಕರ್ಕೊಂಡು ದಯವಿಟ್ಟು ಸಕ್ಸಸ್ ಮಾಡ್ಕೊಳ್ಳಿ. ಇವತ್ತು ತೊಂಬತ್ತೆರಡು ಅಪ್ಲಿಕೇಶನ್ಸ್ ಅಲ್ಲಿ ಇವತ್ತು ಒಂಬತ್ತು ಅಪ್ಲಿಕೇಶನ್ ಅಪ್ಲೋಡ್ ಸ್ಪಾಟ್ ಅಲ್ಲಿ ಕೊಟ್ಟಿದ್ದೀವಿ. ಇನ್ನು ಮೂರು ತಿಂಗಳು ವಾರ ಟೈಮ್ ಕೇಳ್ಕೊಂಡು ಎಲ್ಲ ಅಪ್ಲಿಕೇಶನ್ ಟೈಮ್ ಕೇಳಿದೀವಿ. ಎಲ್ಲ ಕೂಡಲೇ ನಾನು ಆ, ಸರಿಪಡಿಸ್ಕೊಡ್ತೀನಿ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಹಾಗೂ ಕೇಸಲ್ಲಿರ್ತಕ್ಕಂಥ ದಾವೆಗಳನ್ನ, ಏನು ಕೇಸ್ ಇರ್ತಕ್ಕಂಥ ಕೆಲವು ಕೇಸ್ಗಳನ್ನ ನಾನು ಕೋರ್ಟ್ ರೆಫರ್ ಮಾಡಿದ್ದೀನಿ. ಅದು ಮೂರು ತಿಂಗಳು ಟೈಮ್ ಕೇಳಿದ್ದೀನಿ. ಅದು ನಾವೇನು ಕೋರ್ಟ್ ಇರ್ತಕ್ಕಂಥ ಕೇಸ್ ನಾನೇನು ಮಾಡೋಕ್ಕಾಗೋದಿಲ್ಲ, ಈಗ ಕೋರ್ಟ್ ಡಿಕ್ಲೇರ್ ಮಾಡಬೇಕು. ಸೊ ಅದರಿಂದ ಇವತ್ತಿನ ಒಂದು ಏನು ಆಷಾಢಕ್ಕಿಂತ ಮುಂಚೆ ಮೊದಲೇ ಸ್ಟಾರ್ಟ್ ಮಾಡ್ಬೇಕನ್ನ ತಾರತುರಿಯಲ್ಲಿ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ವಿ. ಆದ್ರೂ ಸಾರ್ವಜನಿಕರೆಲ್ಲರೂ ಬಂದರು ನಮಗೆ ಸಪೋರ್ಟ್ ಮಾಡಿದ್ರಿ. ಸೊ ಮುಂದಿನ ದಿವಸ ನಮ್ಮ ಪಲಾಯನ ನಮ್ಮ ಒಂದು ಏನು ಕ್ಯಾಂಪ್ ಬಂದ್ಬಿಟ್ಟು ಹನ್ನೆರಡನೇ ತಾರೀಕು ದೇವರ ಸಮುದ್ರ ಪಂಚಾಯತ್ ನಡೀತಾ ಇದ್ವಿ. ಆ ದೇವರ ಸಮುದ್ರ ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರು ಬಂದು ಇದನ್ನ ಅನುಕೂಲ ಮಾಡ್ಕೊಳ್ಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಂತ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊಂಡಿದ್ದಕ್ಕೆ ಸಾರ್ವಜನಿಕರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಪಿಡಿಒರಿಗೂ, ಆರ್ ಐವರಿಗೂ, ಎ ವಿಶೇಷವಾಗಿ ನನ್ನೆಲ್ಲ ತಾಲೂಕು ನನ್ನ ಫ್ಯಾಮಿಲಿ ಅಧಿಕಾರಿಗಳಿಗೂ ಹಾಗೂ ಕೃತಜ್ಞತೆ ಸಲ್ಲಿಸ್ತಾ ವಿಶೇಷವಾಗಿ ತಹಸೀಲ್ದಾರ್ಗೆ ಮತ್ತು ಇಒಗೆ ಮತ್ತು ಎ ಅವರಿಗೆ, ಈ ಮೂರು ಜನಕ್ಕೆ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲ ಒಳ್ಳೆಯದಾಗಲಿ.
ಅಧಿಕಾರಿ ಇಲ್ಲಿನ ಅಧಿಕಾರಿಗಳು
ಕ್ಲಿಯರ್ ಮಾಡಿದ್ದೀನಿ.
ಪೆನ್ಷನ್ ಬರ್ತಕ್ಕಂಥ ಇದನ್ನ ಇಲ್ಲೇ ಸ್ಪಾಟ್ ಅಲ್ಲಿ ನಮ್ಮ ವಿ ಅವರು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಶೌಚಾಲಯಗಳನ್ನ ಈಗಾಗಲೇ ನಮ್ಮ ಪಿ ಡಿ ಅವರು ಇಲ್ಲೇ ಸ್ಪಾಟ್ ಅಲ್ಲಿ ಬರ್ಕೊಂಡಿದ್ದಾರೆ. ಇನ್ನು ಮನೆಗಳ ವಿಚಾರಕ್ಕೆ ಬಂದಾಗ, ನೆಕ್ಸ್ಟ್ ಮನೆಗಳು ಈ ಸರ್ಕಾರ ಬಂದಿದ್ದಾದ್ಮೇಲೆ ಎಲ್ಲಾ ಸರ್ಕಾರದ ಬೊಕ್ಕಸ ದುಡ್ಡು ಈ ಗ್ಯಾರಂಟಿಗೆ ಹೋಗ್ತಾ ಇದೆ. ಈ ಮೊನ್ನೆ ಜಮೀರ್ ಅವರು ಹೇಳಿದ್ದಾರೆ, ಆರ್ ಸಾವಿರ ಮನೆ ಇವಾಗ ನಾವು ಇದು ಮಾಡ್ಕೊಡ್ತೀವಿ ಅಂತ ಹೇಳಿ ತಾಲೂಕು ಪಂಚಾಯತ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥ ಮನೆಗಳಲ್ಲಿ ಟೂ ಮಂತ್ಸ್ ಅಲ್ಲಿ ಮನೆ ಅಲಾಟ್ ಮಾಡ್ಕೊಡ್ತೀನಿ. ಸೊ ಅದು ಬಿಟ್ರೆ ಇನ್ನ ಈ ದಾರಿಗಳು ಕೇಳ್ತಿದ್ದಾರೆ, ಇನ್ನ ಇದ್ರ ಬಗ್ಗೆ ಪೋಡಿ ಅದಾಲತ್ ಕೇಳ್ತಿದ್ದಾರೆ, ಇನ್ನ ಕಾನೂನು ಬಗ್ಗೆ ಕೇಳ್ತಿದ್ದಾರೆ. ಎಲ್ಲವನ್ನೂ ರೆಕಾರ್ಡ್ ಮಾಡ್ಕೊಂಡು ಡಿವೈಡ್ ಡಿವೈಡ್ ಮಾಡಿ ಎಲ್ಲಾ ಡಿಪಾರ್ಟ್ಮೆಂಟ್ ಕಳಿಸ್ಕೊಡ್ತಿದ್ದೀನಿ. ಇವತ್ತೇನು ಮೊನ್ನೆ ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು ಇವತ್ತು ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು ಹನ್ನೆರಡನೇ ತಾರೀಕು ಬರ್ತಕ್ಕಂಥ ಅಪ್ಲಿಕೇಶನ್ ಒಂದು ತಿಂಗಳಿಗೆ ಡಿವೈಡ್ ಮಾಡಿಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ಟಾರ್ಗೆಟ್ ಇಶ್ಯೂ ಮಾಡ್ತೀವಿ. ಒಂದು ತಿಂಗಳೊಳಗಡೆ ನಾನು ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. Next come back to Mulbagal next ಮೂವತ್ತೊಂದನೇ ತಾರೀಕು, ಒಂದನೇ ತಾರೀಕು ಬರ್ತೀನಿ. ಅದ್ರ ಒಳಗಡೆ ರಿಸಲ್ಟ್ ಓರಿಯೆಂಟೆಡ್ ತೋರಿಸಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ.